ಹಾಯ್ ಫ್ರೆಂಡ್ಸ್, malabaddate, ಆಮೇಲೆ ಊಟ ಮಾಡಿದ್ದು ಸರಿತ್ನಾಗ ಜೀರ್ಣ ಆಗೋದಿಲ್ಲ, ಹಗಲೆಲ್ಲ ಆ್ಯಸಿಡಿಟಿ ಆಗ್ತೈತಿ, ಆಮೇಲೆ ಹೆಣ್ಮಕ್ಳಿಗೆ ಮುಟ್ಟಿನ ಟೈಮ್ದಾಗ hotte nuvu ಅಂತ ಬರ್ತೈತಿ, ಸೊಂಟ ಪ್ರದೇಶದಲ್ಲಿ ಪೇನ್ ಅಂತ ಬರ್ತೈತಿ. ಸೊ ಈ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡಕ್ಕೆ ಕೇವಲ ಒಂದು ಆಸನ ಮಾಡೋದ್ರಿಂದ ಪರಿಹಾರ ಸಿಗ್ತೈತ್ರಿ. ಆ ಆಸನ ಯಾವುದಂತಂದ್ರ ಪವನ ಮುಕ್ತಾಸನ. ನಮಸ್ತೆ, ನಾನು ಮಂಜುಳಾ, ನಿಮ್ಮ ಯೋಗ ಕೋಚ್. ಸೊ ಈ ವಿಡಿಯೋ ನೀವು ಕೊನೆ ತನಕ ನೋಡ್ರಿ, ಯಾಕಂತಂದ್ರೆ ಈ ವಿಡಿಯೋದಾಗ ನಾನು ಮೊದ್ಲ ಪವನ ಮುಕ್ತಾಸನ ಹೆಂಗ್ ಮಾಡ್ಬೇಕಂತ ಹೇಳ್ತೀನಿ, ಆಮೇಲೆ ವಿಡಿಯೋ ಕೊನೆ ಕೊನೆಗೆ ಇದ್ರ ಲಾಭ ಏನು ಮತ್ತು ಯಾರು ಮಾಡಬಾರ್ದು ಅನ್ನೋದನ್ನ ತಿಳಿಸ್ಕೊಡ್ತೇನೆ ರೀ. ಪವನ ಮುಕ್ತಾಸನ. ಸೊ ಹೆಸರು ಹೇಳ್ದಂಗ ಹೆಸರಿನಾಗ ಇದ್ರ ಅರ್ಥ ಐತ್ ನೋಡ್ರಿ, ಪವನ ಮುಕ್ತ ಆಸನ ಅಂತೇಳಿ. ಪವನ ಅಂದ್ರೆ ಗಾಳಿ ಅಥವಾ ವಾಯು ಅಂತ ಅರ್ಥ, ಮುಕ್ತ ಅಂದ್ರೆ ಬಿಡುಗಡೆ ಮಾಡೋದು ಅಂತಂದ್ರೆ ಈಗ ನೋಡ್ರಿ, ನಮ್ಮ ಹೊಟ್ಟೆಯೊಳಗ ಅನಿಲ ಇರ್ತೈತಿ, ಗಾಳಿ ಇರ್ತೈತಿ, ವಾಯು ಇರ್ತೈತಿ. ಸೊ ಇದೇನಂತಂದ್ರ ನಮ್ಮ ಹೊಟ್ಟೆಯೊಳಗ ಅನಿಲ ಬೇಡವಾಗಿದ್ದು ಇರ್ತೈತಿ ಮತ್ತ ಬೇಕಾಗಿರೋದು ಇರ್ತೈತಿ. ಆದ್ರೆ ಈ ಆಸನ ಮಾಡೋದ್ರಿಂದ ಏನಾಕೈತಿ ಅಂತಂದ್ರ ಈ ಆಸನ ನಮ್ಮ ಹೊಟ್ಟೆಯೊಳಗಿರೋ ಅನಿಲನ ಬ್ಯಾಲೆನ್ಸ್ ಮಾಡ್ತೈತಿ ಮತ್ತು ಬೇಡವಾಗಿರೋ ಅನಿಲನ ಬಿಡುಗಡೆ ಮಾಡ್ತೈತಿ. ಸೊ ಮೊದ್ಲು ಇದನ್ನ ಯಾವ ರೀತಿ ಮಾಡೋದಂತ ತಿಳ್ಕೊಳ್ಳೋಣ್ರಿ, ಆಮೇಲೆ ಇದ್ರ ಲಾಭ ಏನು ಅನ್ನೋದನ್ನ ತಿಳ್ಕೊಳ್ಳೋಣ ಅಂತ. ಸೊ ಮಲ್ಕೋತೀರಿ, ಮೊದ್ಲ ಮಲ್ಕೋತೀರಿ. ಮಲ್ಕೊಂಡ್ಮೇಲೆ ಎರಡು ಪಾದಗಳು ಜೋಡಿಸಿದಿರ್ಲಿ. ಇಲ್ಲಿ ಮೊದ್ಲ ಪವನ ಮುಕ್ತಾಸನ ಅಂತ ಅಂದ್ಕೊಳ್ಳೋಣ, ಒಮ್ಮೆಲೆ ಎರಡು ಕಾಲಿಂದ ಪವನ ಮುಕ್ತಾಸನ ಮಾಡೋದು ಬೇಡ್ರಿ. ನಾವು ಮೊದ್ಲು ಏನಂತಂದ್ರೆ ಏಕಪಾದ ಪವನ ಮುಕ್ತಾಸನ ಮಾಡ್ಕೊಂಡು ಆಮೇಲೆ ಪವನ ಮುಕ್ತಾಸನ ಮಾಡೋಣಂತೆ. ಸೊ ಏಕಪಾದ ಪವನ ಮುಕ್ತಾಸನ ಮಾಡಕ ಮೊದ್ಲ ಬಲಗಾಲನ್ನ ಫೋಲ್ಡ್ ಮಾಡ್ತೀರಿ, ಆಮೇಲೆ ಎರಡೂ ಕೈಯಿಂದ ಹಗ್ಗ ಮಾಡಿ ಪಾದನ ಸ್ಟ್ರೆಚ್ ಮಾಡ್ತೀರಿ ಕೆಳಮುಖವಾಗಿ. ಆಮೇಲೆ ಏನು ಫೋಲ್ಡ್ ಮಾಡಿದ ಕಾಲು ಐತನಲ್ಲಿ, ಈ ಫೋಲ್ಡ್ ಮಾಡಿದ ಕಾಲನ್ನ ನಿಮ್ಮ ಎದೆತನ ತೊಗೊಂಬರ್ತೀರಿ. ಈ ರೀತಿ ತೆಗ್ತೀರಿ ಮತ್ತು ಇದನ್ನ ಬಿಡ್ತೀರಿ. ಮತ್ತೆ ಬಲಗಾಲನ್ನ ಫೋಲ್ಡ್ ಮಾಡ್ಕೊಂಡು ಬರ್ತೀರಿ, ಈ ರೀತಿ ನಿಮ್ಮ ಕಡೆ ತೆಗ್ತೀರಿ, ಬಿಡ್ತೀರಿ. ಸೊ ಇದನ್ನ 5 ಸಲ ಮಾಡ್ರಿ. ಬಲಗಾಲನ್ನ 5 ಸಲ ಮತ್ತು ಎಡಗಾಲನ್ನ 5 ಸಲ ಮಾಡ್ತೀರಿ. 5 ಸಲ ಆದ್ಮೇಲೆ ಏನು ಮಾಡ್ತೀರಿ ಅಂತಂದ್ರೆ ಬಲಗಾಲನ್ನ ಫಸ್ಟ್ 5 ಸಲ ಮಾಡ್ರಿ. 5 ಸಲ ಆದ್ಮೇಲೆ 5ನೇ ಸಲಕ್ಕೆ ಈ ರೀತಿ ಜಗ್ತಿರಲ್ಲ, ಆಮೇಲೆ ಇಲ್ಲೇ ಬೆನ್ನು ಮತ್ತು ಕತ್ತನ್ನ ಮೇಲೆ ಎತ್ತೀರಿ. ಈ ರೀತಿ 5 ಸಲ ಮಾಡ್ತೀರಿ. 5 ಸಲ ಆದ್ಮೇಲೆ ಉಸಿರು ತಗೋರಿ. ಇಲ್ಲೇ ಉಸಿರು ತಗೊಂಡು ಉಸಿರು ಬಿಡ್ತಾ ಬೆನ್ನು ಮತ್ತು ಕತ್ತನ್ನ ಮೇಲೆ ಎತ್ತೀರಿ ಈ ರೀತಿ. ಆಮೇಲೆ ಇಲ್ಲೇ ಸಹಜವಾದ ಉಸಿರಾಟ ಇರಲಿ, ಪಾದ ಸ್ಟ್ರೆಚ್ ಇರಲಿ.
ಇಲ್ಲೊಂದು 5 ಕೌಂಟ್ ಹೇಳ್ತೀರಿ ಇಲ್ಲಿ. 1 2 3 4 5. ಈ ರೀತಿ 5 ಕೌಂಟ್ ಆದ್ಮೇಲೆ ಮತ್ತೆ ಉಸಿರು ತಗೋರಿ. ಮತ್ತೆ ಉಸಿರು ಬಿಡ್ತಾ ಫಸ್ಟ್ ತಲೆನ ಕೆಳಗೆ ಹಚ್ಚಿರಿ, ಆಮೇಲೆ ಕೈ ಬಿಡಿಸ್ಕೋರಿ, ಆಮೇಲೆ ಕಾಲನ್ನು ಬಿಡಿಸ್ಕೋರಿ. ಅದೇ ರೀತಿ ಎಡಗಾಲಿಗೂ ಮಾಡ್ತೀರಿ. ಈ ರೀತಿ 5 ಸಲ ಮಾಡ್ತೀರಿ. 5 ಸಲ ಆದಮೇಲೆ ಕೈಯನ್ನು ಇಲ್ಲಿ ಹಿಡೀರಿ, ಇಲ್ಲಿ ಮೇಲಿನ ಭಾಗ ಇಲ್ಲೂ ಅಲ್ಲ ಇಲ್ಲಿ ಕೆಳಗೂ ಅಲ್ಲ, ಇಲ್ಲಿ ಹಿಡಿಬೇಕು. ಅಂದ್ರೆ ನಿಮ್ಗೆ ಕಾಲನ್ನ ಈ ರೀತಿ ಜಕ್ಕೊಳಕ್ಕೆ ಭಾಳ ಹೆಲ್ಪ್ ಆಕೈತ್ರಿ ಇದು. ಉಸಿರು ತಗೋತೀರಿ, ಉಸಿರನ್ನು ಬಿಡ್ತಾ ಮೇಲೆ, ಬೆನ್ನು ಕತ್ತು ಮೇಲೆ. ಸಹಜವಾದ ಉಸಿರಾಟ ಇರಲಿ, ಉಸಿರು ಗಟ್ಟಿ ಇಡಕ್ಕೆ ಹೋಗ್ಬೇಡ್ರಿ, ಆರಾಮಿರಲಿ ಉಸಿರಾಟ. ಇಲ್ಲಿ ಒಂದು 5 ಕೌಂಟ್, 1 2 3 4 5. ಮತ್ತೆ ಉಸಿರು ತಗೋತೀರಿ, ಉಸಿರು ಬಿಡ್ತಾ ತಲೆ ಕೆಳಗೆ, ಕೈ ಬಿಡಿಸ್ಕೋತೀರಿ, ಆಮೇಲೆ ಕಾಲನ್ನು ಬಿಡಿಸ್ಕೋತೀರಿ. ಇದು ಏಕಪಾದ ಪವನ ಮುಕ್ತಾಸನ. ಈಗ ಅಕಸ್ಮಾತ್ ನಿಮ್ಮ ಕುತ್ತಿಗೆಯಾಗ ನೋವು ಐತ್ರಿಪ್ಪ, ಕುತ್ತಿಗೆ ಕಡೆ, ಆಮೇಲೆ ಬೆನ್ನು ನೋವು ಐತಿಪ್ಪ ಅಂತಂದ್ರೆ ನೀವೇನು ಮಾಡ್ಬೇಕಂತಂದ್ರೆ ಓನ್ಲಿ ಈ ಕಾಲಷ್ಟೇ ಈ ರೀತಿ ಮಾಡ್ರಿ, ತಲೆ ಹಿಂಗೆ ಎತ್ತಕ್ಕೆ ಹೋಗ್ಬೇಡ್ರಿ, ಈ ಕಾಲಷ್ಟೇ ಈ ರೀತಿ ಇರಲಿ. ಈಗ ಪವನ ಮುಕ್ತಾಸನ. ಉಸಿರು ತಗೋತೀರಿ, ಉಸಿರನ್ನು ಹೊರಗೆ ಹಾಕ್ತೀರಿ, ಮತ್ತೆ ಉಸಿರು ತಗೋರಿ. ಉಸಿರು ತಗೋತಾ ಎರಡೂ ಕಾಲನ್ನು ಮೇಲೆ ತೊಗೊಂಬರ್ತೀರಿ. ಸೊ ನಿಮ್ಮ ಕಣ್ಣಿಗೆ ಇಲ್ಲಿ ಪಾದಗಳು ಕಾಣೋಷ್ಟು ಕಾಲನ್ನು ಮ್ಯಾಲೆ ತೊಗೊಂಬರ್ತೀರಿ. ತೊಗೊಂಬಂದ್ಮೇಲೆ ಇದನ್ನು ಫೋಲ್ಡ್ ಮಾಡ್ತೀರಿ. ಉಸಿರು ಬಿಡ್ತಾ ಫೋಲ್ಡ್ ಮಾಡಿರಿ. ಈ ರೀತಿ ಫೋಲ್ಡ್ ಮಾಡಿ ಎರಡೂ ಕೈಗಳಿಂದ ಲಾಕ್ ಮಾಡ್ಕೋತೀರಿ ಕಾಲುಗಳನ್ನು ಈ ರೀತಿ. ಆಮೇಲೆ ಈ ರೀತಿ ಅಲ್ಲ, ಸೊ ಈ ರೀತಿ ಇರಬೇಕು ಕಾಲು. ಆಮೇಲೆ ಪಾದ ಸ್ಟ್ರೆಚ್ ಇರ್ಬೇಕು ಈ ರೀತಿ ಕೆಳಮುಖವಾಗಿ ಹಗ್ ಮಾಡ್ತೀರಿ. ಉಸಿರು ತಗೋತೀರಿ, ಉಸಿರು ಬಿಡ್ತಾ ಮೇಲೆ, ಬೆನ್ನು ಕತ್ತು ಮೇಲೆ, ಸಹಜವಾದ ಉಸಿರಾಟ. ಇಲ್ಲೊಂದು 5 ಕೌಂಟು, 1 2 3 4 5. ಮತ್ತೆ ಉಸಿರು ತಗೋತೀರಿ, ಉಸಿರು ಬಿಡ್ತಾ ತಲೆ ಕೆಳಗೆ, ಕೈಗಳನ್ನು ಬಿಡಿಸ್ಕೋತೀರಿ, ಮತ್ತೆ ಉಸಿರು ತಗೋತೀರಿ. ಉಸಿರು ತಗೋತಾ ಕಾಲನ್ನು ಸೀದಾ ಮಾಡ್ತೀರಿ ಈ ರೀತಿ. ಮತ್ತೆ ಉಸಿರು ಬಿಡ್ತಾ ಕಾಲು ಕೆಳಗೆ ಈ ರೀತಿ ಮಾಡೋದು. ಅಕಸ್ಮಾತ್ ನಮ್ಮ ನೀ ಪೇನ್ ಅದಾವಪ್ಪ, ಅದು ನಾನು ಪವನ ಮುಕ್ತಾಸನ ಮಾಡ್ಬೇಕಂತಂದ್ರೆ ನೀ ಪೇನ್ ಇದ್ದು ಅಂತಂದ್ರೆ ಸೊ ಕಾಲು ಈ ರೀತಿ ಇಟ್ಕೋರಿ ಹಿಂಗೆ. ಸೊ ಹಿಂಗೆ ಇಟ್ಕೊಂಡ ತಲೆ ಮಾತ್ರ ಈ ರೀತಿ ಎತ್ತರಿ.
ಅಕಸ್ಮಾತ್ ಕುತ್ತಿಗೆ ಬೆನ್ನು, ಭುಜದ ಬೆನ್ನು ನೋವು ಇತ್ತಂತಂದ್ರೆ ಇಷ್ಟ ಮಾಡ್ರಿ ಪವನ ಮುಕ್ತಾಸನ. ಆದ್ರೆ ಈ ಕಾಲು ಸ್ಟ್ರೆಚ್ ಇರೋದು, ಆಮೇಲೆ ಇಲ್ಲಿ ಫೋಲ್ಡ್ ಮಾಡೋದು, ಆಮೇಲೆ ಕೈ ಸೀದಾ ಇಲ್ಲೇ ಇರೋದನ್ನ ಅದ್ರ ಕಡೆ ಗಮನ ಹರಿಸ್ರಿ. ಆಮೇಲೆ ಸಹಜವಾದ ಉಸಿರಾಟ ಇರಲಿ. ಆಮೇಲೆ ಈ ಆಸನನ 10 ಸೆಕೆಂಡಿಂದ 60 ಸೆಕೆಂಡ್ ತನಕ ಇದನ್ನ ಹೋಲ್ಡ್ ಮಾಡ್ಬೋದ್ರಿ. ಅದು ಆಸನನ ಹೋಲ್ಡ್ ಮಾಡ್ರಿ, ಆದ್ರೆ ನಿಮ್ಮ ಉಸಿರಾಟನಲ್ಲ. ಸೊ ಆಸನ ಹೋಲ್ಡ್ ಮಾಡ್ರಿ, ಉಸಿರಾಟ ಸಹಜವಾಗೇ ಇರಲಿ. ಈ ಆಸನ ಮಾಡೋದ್ರಿಂದ ಏನೇನು ಲಾಭಗಳಿದಾವ ಅಂತಂದ್ರೆ, ಸೊ ನಾವು ಈಗ ಮಲ್ಕೊಂಡಿರ್ತೀವಿ. ಸೊ ಮಲ್ಕೊಂಡಾಗ ಏನಾಕೈತೆ ಅಂದ್ರೆ ಕಾಲನ್ನ ಎಳ್ಕೊಂಡಿರ್ತೀವಲ್ಲ, ಸೊ ಹೊಟ್ಟೆ ಮೇಲೆ ಪ್ರೆಷರ್ ಬೀಳ್ತೈತಿ, ಮತ್ತು ಅಲ್ಲೇ ಏನಾಕೈತೆ ಅಂತಂದ್ರೆ ಹೊಟ್ಟೆ ಮಸಾಜ್ ಆದಂಗೆ ಆಗ್ತೈತಿ. ಸೊ ಅವಾಗ ಏನಾಕೈತೆ ಅಂತಂದ್ರೆ ಹೊಟ್ಟೆ ಸ್ನಾಯುಗಳಿಗೆ ಸ್ಟ್ರೆಂಗ್ತ್ ಅಂತ ಬರ್ತೈತಿ. ಆಮೇಲೆ malabaddate, ಅಜೀರ್ಣ, ಅತಿಸಾರ, ಅಸಿಡಿಟಿ ನಿವಾರಣೆ ಆಗ್ತೈತಿ. ಆಮೇಲೆ ಹೊಟ್ಟೆ ಕೆಳಭಾಗ ಮತ್ತು ವಿವಿಧ ಆಂತರಿಕ ಅಂಗಗಳಂದ್ರೆ ಇಂಟರ್ನಲ್ ಆರ್ಗನ್ಸ್ ಏನಿರ್ತಾವಲ್ಲ, ಸೊ ಅವಕ್ಕೆಲ್ಲ ಏನಂತಂದ್ರೆ ಬ್ಲಡ್ ಸರ್ಕ್ಯುಲೇಷನ್ನ ಹೆಚ್ಚಿಗೆ ಹಾಕಕ್ಕೆ ಇದು ಸಹಾಯ ಮಾಡ್ತೈತಿ. ಬೆನ್ನಿನ ಸ್ನಾಯುಗಳನ್ನ ಸಡಿಲಗೊಳಿಸಿ ಒತ್ತಡನ ಕಡಿಮೆ ಮಾಡ್ತೈತ್ರಿ. ಹೆಣ್ಮಕ್ಳಿಗೆ ಮುಟ್ಟಿನ ಸಮಸ್ಯೆಗಳಿದ್ರೆ ಸೊ ಅವಾಗ ಇದು ಅದನ್ನೆಲ್ಲ ಸರಿಪಡ್ಸಾಕ ಇದು ಸಹಾಯ ಮಾಡ್ತೈತಿ. ಪೃಷ್ಠಭಾಗ, ತೊಡೆ ಭಾಗ, ಮತ್ತೇನು ಕಿಬ್ಬೊಟ್ಟೆ ಅಂತಿರ್ತೈತಲ್ಲ, ಕಿಬ್ಬೊಟ್ಟೆ ಪ್ರದೇಶದೊಳಗಿನ ಕೊಬ್ಬನ್ನ ಕಡಿಮೆ ಮಾಡ್ತೈತಿ. ಮೆದುಳಿಗೆ ರಕ್ತ ಪೂರೈಕೆ ಹೆಚ್ಚಿಸೋದ್ರಿಂದ ಏಕಾಗ್ರತೆ ಕೂಡ ಸುಧಾರಣೆ ಆಗ್ತೈತಿ. ಇದನ್ನ ಯಾರು ಮಾಡಬಾರ್ದ್ರಿ ಅಂತಂದ್ರೆ ಅಧಿಕ ರಕ್ತದೊತ್ತಡ, ಹೃದಯ ಸಮಸ್ಯೆ ಇರೋರು, ಹರ್ನಿಯಾ, ಸ್ಲಿಪ್ ಡಿಸ್ಕ್, ಇದನ್ನ ಇಂಥವ್ರು ಈ ಆಸನನ ಅವಾಯ್ಡ್ ಮಾಡ್ರಿ. ಮತ್ತು ಪ್ರೆಗ್ನೆಂಟ್ ವುಮೆನ್ನ ಮತ್ತು ಮುಟ್ಟಿನ ಸಮಯದೊಳಗೆ ಈ ಆಸನನ ಮಾಡಬೇಡ್ರಿ. ಪವನ ಮುಕ್ತಾಸನ ಮಾಡ್ರಿ, ಅನೇಕ ಅದರ ಲಾಭಗಳನ್ನು ಪಡ್ಕೋರಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಹೊಸ ವಿಷಯದೊಂದಿಗೆ ಮತ್ತೆ ಮತ್ತೆ ಭೇಟಿ ಆಗೋಣಂತ್ರಿ. ಅಲ್ಲಿವರೆಗೂ ನಮಸ್ತೆ.